ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. 27 ಆಗಸ್ಟ್ 2025 ಗಣೇಶ ಚತುರ್ಥಿಯ ನಂತರ ಮೇಷರಾಶಿಯವರ ಜೀವನದಲ್ಲಿ ನಡೆಯಲಿರುವ ವಿಶೇಷ ಬದಲಾವಣೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಗಣಪತಿ ಬಪ್ಪನ ಅನುಗ್ರಹದಿಂದ ಯಾವ ಹೊಸ ಅವಕಾಶಗಳು ಬರುತ್ತವೆ, ಯಾವ ಕ್ಷೇತ್ರಗಳಲ್ಲಿ ಯಶಸ್ಸು, ಯಾವಲ್ಲಿ ಎಚ್ಚರಿಕೆ ಅಗತ್ಯ, ಹಣಕಾಸು, ವೃತ್ತಿ, ಕುಟುಂಬ ಹಾಗೂ ಆರೋಗ್ಯದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತವೆ ಎಂಬುದನ್ನು ವಿವರಿಸುತ್ತೇವೆ. ಈ ವಿಶೇಷ ದಿನದ ನಂತರ ಮೇಷರಾಶಿಯವರಿಗೆ ಆಗಲಿರುವ ಅದೃಷ್ಟದ ಬಾಗಿಲುಗಳನ್ನು ತಿಳಿಯಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳು ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. 27 ಆಗಸ್ಟ್ 2025 ರಂದು ಬರುವ ಗಣೇಶ ಚತುರ್ಥಿ ಮೇಷರಾಶಿಯ ಜನರಿಗೆ ಹೊಸ ಪ್ರಾರಂಭಗಳ ಸಂಕೇತವಾಗಲಿದೆ. ಗಣಪತಿ ಬಪ್ಪನ ಅನುಗ್ರಹದಿಂದ ಮನಸ್ಸಿನಲ್ಲಿ ಉತ್ಸಾಹ, ಕೆಲಸದಲ್ಲಿ ಚುರುಕು ಮತ್ತು ಕುಟುಂಬದಲ್ಲಿ ಒಗ್ಗಟ್ಟು ಹೆಚ್ಚಾಗುವ ಸಾಧ್ಯತೆಯಿದೆ. ಮೇಷರಾಶಿಯವರು ಸಾಮಾನ್ಯವಾಗಿ ಶಕ್ತಿಶಾಲಿ, ಧೈರ್ಯಶಾಲಿ ಹಾಗೂ ತೀರ್ಮಾನ ತೆಗೆದುಕೊಳ್ಳುವಲ್ಲಿ ತ್ವರಿತವಾಗಿರುತ್ತಾರೆ. ಈ ಗಣೇಶ ಚತುರ್ಥಿಯ ನಂತರ ಅವರ ಸ್ವಭಾವಕ್ಕೆ ಮತ್ತಷ್ಟು ಸಕಾರಾತ್ಮಕ ಶಕ್ತಿ ಸೇರುವ ಸೂಚನೆಗಳಿವೆ. ಈ ಅವಧಿಯಲ್ಲಿ ಶುಭಯೋಗಗಳು ಉಂಟಾಗಿ ಜೀವನದ ಹಲವು ಕ್ಷೇತ್ರಗಳಲ್ಲಿ ಬೆಳವಣಿಗೆ ಕಾಣಬಹುದು. ವಿಶೇಷವಾಗಿ ಗುರು ಮತ್ತು ಶುಕ್ರನ ಪ್ರಭಾವದಿಂದ ಹೊಸ ಅವಕಾಶಗಳು ಬಾಗಿಲು ತಟ್ಟುವ ಸಾಧ್ಯತೆ ಹೆಚ್ಚು. ಆಧ್ಯಾತ್ಮಿಕವಾಗಿ ಈ ಸಮಯ ನಿಮ್ಮ ಮನಸ್ಸನ್ನು ಶಾಂತಗೊಳಿಸಲು ಸಹಾಯಕವಾಗಬಹುದು. ಗಣೇಶನ ಆರಾಧನೆ, ವ್ರತ ಹಾಗೂ ಜಪಗಳಿಂದ ಬರುವ ಮನೋಬಲ ಮುಂದಿನ ತಿಂಗಳುಗಳಲ್ಲಿ ಎದುರಾಗುವ ಸವಾಲುಗಳನ್ನು ಸರಳವಾಗಿ ಎದುರಿಸಲು ಸಹಾಯ ಮಾಡುತ್ತದೆ. ಮೇಷರಾಶಿಯವರು ಈ ಸಮಯವನ್ನು ಹೊಸ ಯೋಜನೆಗಳು ಪ್ರಾರಂಭಿಸಲು ಬಳಸಿದರೆ ಭವಿಷ್ಯದಲ್ಲಿ ಉತ್ತಮ ಫಲ ನೀಡುವ ಸಾಧ್ಯತೆ ಇದೆ. ಗಣೇಶ ಚತುರ್ಥಿಯ ನಂತರ ಮೇಷರಾಶಿಯವರ ಕುಟುಂಬ ಜೀವನದಲ್ಲಿ ಹಿತಕರ ಬದಲಾವಣೆಗಳು ಸಂಭವಿಸಬಹುದು. ಹಳೆಯ ತಕರಾರುಗಳು ನಿವಾರಣೆಯಾಗುವ ಸಾಧ್ಯತೆ ಇದೆ. ಬಂಧು ಬಳಗದಲ್ಲಿ ಶಾಂತಿ, ಸಂತೋಷ ಹೆಚ್ಚಾಗಿ ಉತ್ಸವಮಯ ವಾತಾವರಣ ನಿರ್ಮಾಣವಾಗಬಹುದು. ವಿವಾಹಿತರಿಗೆ ಸಂಗಾತಿಯೊಂದಿಗೆ ಅರ್ಥಪೂರ್ಣ ಸಂಭಾಷಣೆಗಳು ನಡೆಯಬಹುದು. ಪರಸ್ಪರದ ಭಾವನೆಗಳನ್ನು ಅರ್ಥಮಾಡಿಕೊಳ್ಳಲು ಇದು ಒಳ್ಳೆಯ ಸಮಯ. ಮಕ್ಕಳ ವಿದ್ಯಾಭ್ಯಾಸ ಅಥವಾ ಭವಿಷ್ಯದ ಯೋಜನೆಗಳ ಬಗ್ಗೆ ನಿರ್ಧಾರ ಕೈಗೊಳ್ಳುವ ಸಂದರ್ಭ ಬರುವುದು ಸಾಧ್ಯ. ಅವಿವಾಹಿತರ ಜೀವನದಲ್ಲಿ ಹೊಸ ಸ್ನೇಹಿತರ ಪರಿಚಯ ಅಥವಾ ಪ್ರೀತಿಯ ಬೀಜ ಬಿತ್ತುವ ಅವಕಾಶ ಕಾಣಬಹುದು. ಇದೇ ಅವಧಿಯಲ್ಲಿ ಹಿರಿಯರ ಆಶೀರ್ವಾದ ಪಡೆಯುವುದು ಅತ್ಯಂತ ಲಾಭಕರ. ಕುಟುಂಬದಲ್ಲಿ ಒಗ್ಗಟ್ಟು ಮತ್ತು ಸಹಕಾರವನ್ನು ಕಾಪಾಡಿಕೊಳ್ಳಲು ಸಹಾನುಭೂತಿ ಹಾಗೂ ಸಹನೆ ಮುಖ್ಯವಾಗುತ್ತದೆ. ಹತ್ತಿರದ ಸಂಬಂಧಿಕರಿಂದ ಸಕಾರಾತ್ಮಕ ಬೆಂಬಲ ಸಿಗುವ ಸಾಧ್ಯತೆ ಇದೆ. ಇದು ಭವಿಷ್ಯದ ಕೆಲವು ನಿರ್ಧಾರಗಳಲ್ಲಿ ಬಹಳ ಉಪಯೋಗಿಯಾಗುತ್ತದೆ. ಗಣೇಶ ಚತುರ್ಥಿಯ ನಂತರ ಮೇಷರಾಶಿಯವರ ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳ ಬಾಗಿಲು ತೆರೆಯುವ ಸಮಯ. ಉದ್ಯೋಗದಲ್ಲಿರುವವರು ತಮ್ಮ ಶ್ರಮಕ್ಕೆ ತಕ್ಕ ಮಾನ್ಯತೆ ಪಡೆಯುವ ಸಾಧ್ಯತೆ ಇದೆ. ಮೇಲಧಿಕಾರಿಗಳ ಮೆಚ್ಚುಗೆಯ ಮಾತುಗಳು ಮನೋಬಲ ಹೆಚ್ಚಿಸುತ್ತವೆ. ಹೊಸ ಜವಾಬ್ದಾರಿಗಳು ಬರುವುದು ಸಹ ಸಾಧ್ಯ.
ಆದರೆ ನಿಮ್ಮ ಶಕ್ತಿಶಾಲಿ ನಿರ್ಧಾರ ಶಕ್ತಿಯಿಂದ ಅವನ್ನು ಸಮರ್ಥವಾಗಿ ನಿರ್ವಹಿಸಬಹುದು. ವ್ಯಾಪಾರ ಮಾಡುವವರಿಗೆ ಹೊಸ ಒಪ್ಪಂದಗಳು, ಹೊಸ ಗ್ರಾಹಕರ ಸಂಪರ್ಕ ಅಥವಾ ಹಳೆಯ ವ್ಯವಹಾರಗಳಲ್ಲಿ ಲಾಭ ಹೆಚ್ಚುವ ಸೂಚನೆಗಳು ಇವೆ. ತಂತ್ರಜ್ಞಾನ ಅಥವಾ ಆನ್ಲೈನ್ ವ್ಯವಹಾರದಲ್ಲಿ ತೊಡಗಿರುವವರಿಗೆ ವಿಶೇಷ ಬೆಳವಣಿಗೆಗಳ ಸಾಧ್ಯತೆ ಹೆಚ್ಚು. ಆದರೆ ಈ ಅವಧಿಯಲ್ಲಿ ಅತಿಯಾದ ಆತ್ಮವಿಶ್ವಾಸದಿಂದ ನಿರ್ಧಾರ ತೆಗೆದುಕೊಳ್ಳಬಾರದು. ಲಾಭದಾಯಕ ಅವಕಾಶಗಳ ಜೊತೆಗೆ ಕೆಲವು ಸವಾಲುಗಳೂ ಬರಬಹುದು. ಹೂಡಿಕೆ ಮಾಡಲು ತಡಮಾಡುವುದು ಉತ್ತಮ. ವಿಶೇಷವಾಗಿ ಅನಿಶ್ಚಿತ ವ್ಯವಹಾರಗಳಲ್ಲಿ ತಕ್ಷಣ ಹಣ ಹೂಡುವುದನ್ನು ತಪ್ಪಿಸಬೇಕು. ಒಟ್ಟಿನಲ್ಲಿ ವೃತ್ತಿ ಕ್ಷೇತ್ರದಲ್ಲಿ ಬೆಳವಣಿಗೆಯ ಹಾದಿ ಸಕಾರಾತ್ಮಕವಾಗಿದ್ದು, ಜಾಗೃತೆಯಿಂದ ಕೆಲಸ ಮಾಡಿದರೆ ಭವಿಷ್ಯದಲ್ಲಿ ದೀರ್ಘಕಾಲದ ಲಾಭ ನೀಡುವಂತಿದೆ. ಆರ್ಥಿಕವಾಗಿ ಈ ಅವಧಿ ಮೇಷರಾಶಿಯವರಿಗೆ ಸಮತೋಲನ ಸಾಧಿಸುವ ಸಮಯ. ಗಣೇಶ ಚತುರ್ಥಿಯ ಅನುಗ್ರಹದಿಂದ ಹಳೆಯ ಬಾಕಿ ಹಣ ವಾಪಸು ಸಿಗುವ ಸಾಧ್ಯತೆಯಿದೆ. ಕೆಲವು ಜನರಿಗೆ ಹೂಡಿಕೆಯ ಮೇಲೆ ಉತ್ತಮ ಲಾಭ ಬರಬಹುದು. ವ್ಯಾಪಾರ ಮಾಡುವವರು ಹಣದ ಹರಿವು ಸುಧಾರಿಸಬಹುದು, ಆದರೆ ಅನಾವಶ್ಯಕ ವೆಚ್ಚಗಳನ್ನು ನಿಯಂತ್ರಿಸುವುದು ಅಗತ್ಯ. ಕುಟುಂಬದ ಅಗತ್ಯಗಳಿಗೆ ಹೆಚ್ಚು ವೆಚ್ಚವಾಗಬಹುದು. ಉದಾಹರಣೆಗೆ ಮಕ್ಕಳ ಶಿಕ್ಷಣ, ಮನೆ ಸುಧಾರಣೆ ಅಥವಾ ಕುಟುಂಬ ಸಮಾರಂಭ. ಇದು ಹಣದ ಮೇಲಿನ ಒತ್ತಡವನ್ನು ಹೆಚ್ಚಿಸಬಹುದು, ಆದ್ದರಿಂದ ಪೂರ್ವಯೋಜನೆ ಮುಖ್ಯ. ಹೊಸ ವಾಹನ, ಆಸ್ತಿ ಅಥವಾ ಆಭರಣ ಖರೀದಿ ಮಾಡಲು ಕೆಲವು ಜನರಿಗೆ ಸೂಕ್ತ ಸಮಯ, ಆದರೆ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ನಿರ್ಧಾರ ತೆಗೆದುಕೊಳ್ಳುವುದು ಒಳಿತು. ಒಟ್ಟಿನಲ್ಲಿ ಆರ್ಥಿಕ ಸ್ಥಿತಿಯಲ್ಲಿ ಪ್ರಗತಿ ಸಾಧ್ಯವಾದರೂ ನಿಯಂತ್ರಿತ ಖರ್ಚು ಮತ್ತು ಬುದ್ಧಿವಂತ ಹೂಡಿಕೆಗಳು ದೀರ್ಘಕಾಲದ ಭದ್ರತೆ ನೀಡುತ್ತವೆ. ಗಣೇಶ ಚತುರ್ಥಿಯ ನಂತರದ ಅವಧಿಯಲ್ಲಿ ಮೇಷರಾಶಿಯವರ ಆರೋಗ್ಯ ಸಾಮಾನ್ಯವಾಗಿ ಸ್ಥಿರವಾಗಿರಬಹುದು, ಆದರೆ ಕೆಲವು ಸಣ್ಣ ಮಟ್ಟದ ಸಮಸ್ಯೆಗಳನ್ನು ನಿರ್ಲಕ್ಷಿಸಬಾರದು. ಕೆಲಸದ ಒತ್ತಡ ಮತ್ತು ಹೆಚ್ಚು ಚಿಂತೆ ಮನೋಸ್ಥಿತಿಯನ್ನು ದುರ್ಬಲಗೊಳಿಸಬಹುದು. ನಿಯಮಿತ ನಿದ್ರೆ, ಸಮತೋಲನ ಆಹಾರ ಮತ್ತು ವ್ಯಾಯಾಮವನ್ನು ಪಾಲಿಸಿದರೆ ಶಕ್ತಿ ಮಟ್ಟ ಉನ್ನತವಾಗಿರುತ್ತದೆ. ಹಳೆಯ ಆರೋಗ್ಯ ಸಮಸ್ಯೆ ಇರುವವರು ವಿಶೇಷ ಜಾಗ್ರತೆ ವಹಿಸಬೇಕು. ಸಂಧಿ ನೋವು, ಕಣ್ಣು ನೋವು ಅಥವಾ ಹೊಟ್ಟೆ ಸಮಸ್ಯೆಗಳಂತಹ ವಿಷಯಗಳಲ್ಲಿ ತಕ್ಷಣ ವೈದ್ಯಕೀಯ ಸಲಹೆ ಪಡೆಯುವುದು ಒಳಿತು. ಪ್ರಕೃತಿಯಲ್ಲಿರುವ ಸಮಯ, ಬೆಳಗಿನ ಹೊತ್ತು ತಾಜಾ ಗಾಳಿ, ಸೂರ್ಯನ ಬೆಳಕು ನಿಮ್ಮ ಶಾರೀರಿಕ ಶಕ್ತಿ ಮತ್ತು ಮಾನಸಿಕ ಶಾಂತಿಯನ್ನು ಹೆಚ್ಚಿಸುತ್ತದೆ. ಆಧ್ಯಾತ್ಮಿಕವಾಗಿ ಪ್ರಾಣಾಯಾಮ, ಧ್ಯಾನ ಮತ್ತು ಗಣೇಶ ಮಂತ್ರ ಜಪವು ದೇಹ ಮನಸ್ಸಿನ ಸಮತೋಲನ ಕಾಪಾಡಲು ಸಹಾಯಕವಾಗುತ್ತದೆ. ಇದು ದೀರ್ಘಕಾಲದ ಆರೋಗ್ಯವನ್ನು ಬಲಪಡಿಸುವ ಒಂದು ಹಂತವಾಗಬಹುದು. ವಿದ್ಯಾಭ್ಯಾಸದಲ್ಲಿ ತೊಡಗಿರುವ ಮೇಷರಾಶಿಯವರಿಗೆ ಈ ಅವಧಿ ಉತ್ತೇಜನಕಾರಿ. ಹೊಸ ವಿಷಯಗಳನ್ನು ಕಲಿಯುವ ಉತ್ಸಾಹ ಹೆಚ್ಚಾಗುತ್ತದೆ. ಪರೀಕ್ಷೆಗಳಿಗೆ ಸಿದ್ಧತೆ ಮಾಡಿಕೊಳ್ಳುತ್ತಿರುವ ವಿದ್ಯಾರ್ಥಿಗಳಿಗೆ ಗಣೇಶನ ಅನುಗ್ರಹದಿಂದ ಏಕಾಗ್ರತೆ ಮತ್ತು ನೆನಪಿನ ಶಕ್ತಿ ಉತ್ತಮವಾಗಿರುತ್ತದೆ. ಉನ್ನತ ವಿದ್ಯಾಭ್ಯಾಸಕ್ಕೆ ಅರ್ಜಿ ಸಲ್ಲಿಸಲು ಅಥವಾ ಹೊಸ ಕೌಶಲ್ಯಗಳನ್ನು ಕಲಿಯಲು ಇದು ಒಳ್ಳೆಯ ಸಮಯ. ವಿದೇಶಿ ಶಿಕ್ಷಣದ ಕನಸು ಹೊಂದಿರುವವರಿಗೆ ಅರ್ಜಿ ಪ್ರಕ್ರಿಯೆಯಲ್ಲಿ ಸಕಾರಾತ್ಮಕ ಬೆಳವಣಿಗೆ ಕಾಣಬಹುದು. ಆದರೆ ಸಮಯ ನಿರ್ವಹಣೆ ಅತ್ಯಂತ ಮುಖ್ಯ.
ಅತಿಯಾದ ಸಾಮಾಜಿಕ ಚಟುವಟಿಕೆ ಅಥವಾ ಡಿಜಿಟಲ್ ವ್ಯತ್ಯಯಗಳಿಂದ ಅಧ್ಯಯನಕ್ಕೆ ವ್ಯತ್ಯಯ ಉಂಟಾಗಬಹುದು. ತಾಂತ್ರಿಕ ವಿಷಯಗಳು, ಸಂಶೋಧನೆ, ಭಾಷಾ ಅಧ್ಯಯನ ಅಥವಾ ಕಲಾತ್ಮಕ ಕೌಶಲ್ಯಗಳಲ್ಲಿ ಆಸಕ್ತಿ ಇರುವವರು ತಮ್ಮ ಪ್ರತಿಭೆಯನ್ನು ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗಬಹುದು. ಗುರು ಮತ್ತು ಗುರುಸಮಾನ ವ್ಯಕ್ತಿಗಳ ಆಶೀರ್ವಾದದಿಂದ ಜ್ಞಾನ ಮಾರ್ಗ ಸುಗಮವಾಗುತ್ತದೆ. ಗಣೇಶ ಚತುರ್ಥಿಯ ನಂತರ ಮೇಷರಾಶಿಯವರಲ್ಲಿ ಆಧ್ಯಾತ್ಮಿಕ ಚಿಂತನೆ ಗಟ್ಟಿಯಾಗುವ ಸಾಧ್ಯತೆ ಇದೆ. ದೈನಂದಿನ ಜೀವನದ ತೊಂದರೆಗಳಿಂದ ದೂರವಾಗಿ ಸ್ವಲ್ಪ ಸಮಯವನ್ನು ಧ್ಯಾನ, ಪಠಣ ಮತ್ತು ಪ್ರಾರ್ಥನೆಗೆ ಮೀಸಲಿಡಲು ಮನಸ್ಸು ಒಲಿಯುತ್ತದೆ. ಗಣೇಶನ ಆರಾಧನೆ, ವಿಶೇಷವಾಗಿ ಓಂ ಗಣ ಗಣಪತಯೇ ನಮಃ ಮಂತ್ರದ ಜಪ ಮನಸ್ಸಿಗೆ ಶಾಂತಿ ನೀಡುತ್ತದೆ ಮತ್ತು ತೀರ್ಮಾನ ಶಕ್ತಿಯನ್ನು ಬಲಪಡಿಸುತ್ತದೆ. ಈ ಅವಧಿಯಲ್ಲಿ ದೇವಾಲಯ ಯಾತ್ರೆ, ತೀರ್ಥಕ್ಷೇತ್ರ ಭೇಟಿಗಳು ಅಥವಾ ಭಕ್ತಿಯ ಭಾವದಿಂದ ನಡೆಯುವ ಸಾಮಾಜಿಕ ಸೇವಾ ಕಾರ್ಯಗಳು ನಿಮಗೆ ಆಂತರಿಕ ತೃಪ್ತಿ ನೀಡಬಹುದು. ಆಧ್ಯಾತ್ಮಿಕ ಗುರುಗಳು, ಹಿರಿಯರು ಅಥವಾ ಧರ್ಮಪರ ಸ್ನೇಹಿತರೊಂದಿಗೆ ಸಂಭಾಷಣೆಗಳು ನಿಮ್ಮ ಒಳನೋಟವನ್ನು ವಿಸ್ತರಿಸಬಹುದು. ಜ್ಯೋತಿಷ್ಯ ದೃಷ್ಟಿಯಿಂದ ಗುರು ಮತ್ತು ಶನಿ ಪ್ರಭಾವದಿಂದ ಮೇಷರಾಶಿಯವರು ತಮ್ಮ ಜೀವನದ ಉದ್ದೇಶದ ಬಗ್ಗೆ ಆಳವಾದ ಚಿಂತನೆ ನಡೆಸುವ ಸಾಧ್ಯತೆಯಿದೆ. ಇದು ನಿಮ್ಮ ಒಳಗಿನ ಶಕ್ತಿ ಮತ್ತು ದಯೆಯ ಗುಣಗಳನ್ನು ಬಲಪಡಿಸುವ ಹಂತವಾಗಬಹುದು. ಸಾಮಾಜಿಕ ಜೀವನದಲ್ಲಿ ಗಣೇಶ ಚತುರ್ಥಿಯ ನಂತರದ ಅವಧಿ ಚೇತರಿಕೆಯ ಸಮಯ. ಹಳೆಯ ಸ್ನೇಹಿತರು ಮತ್ತೆ ಸಂಪರ್ಕಿಸುವ ಸಾಧ್ಯತೆಯಿದೆ. ಹೊಸ ಜನರೊಂದಿಗೆ ಪರಿಚಯದಿಂದ ಹೊಸ ಅವಕಾಶಗಳು ಬಂದು ವೃತ್ತಿ ಮತ್ತು ವೈಯಕ್ತಿಕ ಬದುಕಿನಲ್ಲಿ ಸಹಕಾರ ಸಿಗಬಹುದು. ಮೇಷರಾಶಿಯವರು ತಮ್ಮ ಪ್ರಾಮಾಣಿಕತೆ ಮತ್ತು ಉತ್ಸಾಹದಿಂದ ಸಾಮಾಜಿಕ ವಲಯದಲ್ಲಿ ಒಳ್ಳೆಯ ಸ್ಥಾನವನ್ನು ಪಡೆಯಬಹುದು. ಸಮಾರಂಭಗಳು, ಹಬ್ಬಗಳು ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರಿಂದ ನಿಮ್ಮ ಹೆಸರು ಗೌರವ ಹೆಚ್ಚಬಹುದು. ಆದರೆ ಅತಿಯಾದ ನೇರತೆ ಅಥವಾ ಉಗ್ರ ಸ್ವಭಾವದಿಂದ ಕೆಲವರು ತಪ್ಪಾಗಿ ಅರ್ಥಮಾಡಿಕೊಳ್ಳುವ ಸಂಭವವಿದೆ. ಮಾತಿನಲ್ಲಿ ಸೌಮ್ಯತೆ ಮತ್ತು ನಡೆನುಡಿಯಲ್ಲಿ ಸಹನೆ ಕಾಪಾಡುವುದು ಮುಖ್ಯ. ನಿಮ್ಮ ನೆರವಿನಿಂದ ಇತರರ ಜೀವನದಲ್ಲಿ ಬದಲಾವಣೆ ತರಲು ಸಾಧ್ಯವಾಗುತ್ತದೆ. ಇದು ನಿಮ್ಮ ಮಾನಸಿಕ ತೃಪ್ತಿಯನ್ನು ಹೆಚ್ಚಿಸುತ್ತದೆ. 27 ಆಗಸ್ಟ್ 2025 ಗಣೇಶ ಚತುರ್ಥಿಯ ನಂತರ ಮೇಷರಾಶಿಯವರ ಜೀವನದಲ್ಲಿ ಒಟ್ಟಾರೆ ಸಕಾರಾತ್ಮಕ ಬದಲಾವಣೆಗಳು ಉಂಟಾಗುವ ಸಾಧ್ಯತೆ ಹೆಚ್ಚು. ಕುಟುಂಬದಲ್ಲಿ ಒಗ್ಗಟ್ಟು, ವೃತ್ತಿಯಲ್ಲಿ ಪ್ರಗತಿ, ಆರ್ಥಿಕ ಸ್ಥಿರತೆ ಮತ್ತು ಶಿಕ್ಷಣದಲ್ಲಿ ಉತ್ತೇಜನ ಈ ಎಲ್ಲಾ ಕ್ಷೇತ್ರಗಳಲ್ಲಿ ಗಣೇಶನ ಅನುಗ್ರಹ ತಟ್ಟುವುದು ಕಂಡುಬರುತ್ತದೆ. ಜ್ಯೋತಿಷ್ಯ ಪ್ರಕಾರ ಈ ಅವಧಿಯಲ್ಲಿ ಗುರುಗ್ರಹದ ಅನುಕೂಲಕರ ಸ್ಥಾನದಿಂದ ಹೊಸ ಅವಕಾಶಗಳ ಬಾಗಿಲು ತೆರೆಯುತ್ತದೆ. ಆದರೆ ಶನಿಗ್ರಹದ ಪ್ರಭಾವದಿಂದ ಜಾಗೃತೆಯು ಅಗತ್ಯ ನಿರ್ಧಾರಗಳನ್ನು ಆಲೋಚಿಸಿ ಹಂತ ಹಂತವಾಗಿ ಮುಂದೆ ಸಾಗುವುದು ಮುಖ್ಯ. ಪ್ರೇಮ ಸಂಬಂಧಗಳು ಮತ್ತು ಸ್ನೇಹಗಳಲ್ಲಿ ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಸಹನೆ ಕಾಪಾಡಿಕೊಂಡರೆ ದೀರ್ಘಕಾಲದ ಬಾಂಧವ್ಯ ನಿರ್ಮಾಣವಾಗಬಹುದು. ಹಣಕಾಸಿನಲ್ಲಿ ನಿಯಂತ್ರಣ, ಆರೋಗ್ಯದಲ್ಲಿ ಶಿಸ್ತಿನ ಜೀವನಶೈಲಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಈ ಮೂರು ಅಂಶಗಳು ಮುಂದಿನ ವರ್ಷಗಳ ನೆಲೆಯಾದೀತು. ಗಣೇಶ ಚತುರ್ಥಿಯ ನಂತರದ ಈ ಅವಧಿ ಮೇಷರಾಶಿಯವರಿಗೆ ಹೊಸ ಪ್ರಾರಂಭಗಳ ಕಾಲ.
ಅದೃಷ್ಟ, ಶ್ರಮ ಮತ್ತು ಧರ್ಮ ಈ ಮೂರು ಸೇರಿ ನಿಮ್ಮ ಜೀವನದ ಹಲವು ಬಾಗಿಲುಗಳನ್ನು ತೆರೆದಿಡುವ ಸಮಯ ಇದು. ಗಣೇಶನ ಅನುಗ್ರಹದಿಂದ ಮನಸ್ಸಿನಲ್ಲಿ ಬರುವ ಧೈರ್ಯ, ತೀರ್ಮಾನ ಶಕ್ತಿ ಮತ್ತು ಉತ್ಸಾಹವನ್ನು ಸರಿಯಾದ ದಾರಿಯಲ್ಲಿ ಬಳಸಿದರೆ ವೃತ್ತಿ, ಕುಟುಂಬ, ಹಣಕಾಸು, ಆರೋಗ್ಯ, ಶಿಕ್ಷಣ, ಆಧ್ಯಾತ್ಮಿಕತೆ ಎಲ್ಲ ಕ್ಷೇತ್ರಗಳಲ್ಲೂ ಸಮೃದ್ಧಿ ಸಾಧಿಸಲು ಸಾಧ್ಯ. ಅತಿಯಾದ ಆತುರ ಬೇಡ. ಸಹನೆ ಮತ್ತು ಜಾಗೃತಿಯೊಂದಿಗೆ ಹೆಜ್ಜೆ ಇಡಿ. ಹಿರಿಯರ ಆಶೀರ್ವಾದ ಮತ್ತು ದೈವ ಭಕ್ತಿ ಕಾಪಾಡಿ. ಹೀಗೆ ಮಾಡಿದರೆ 27 ಆಗಸ್ಟ್ 2025 ಗಣೇಶ ಚತುರ್ಥಿಯಿಂದ ಪ್ರಾರಂಭವಾಗುವ ಈ ಅಧ್ಯಾಯ ನಿಮ್ಮ ಜೀವನದ ಯಶಸ್ವಿ ಹಾಗೂ ನೆನಪಿನಲ್ಲಿರಬಹುದಾದ ಹಂತವಾಗುತ್ತದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಮ್ಮ ಹೊಸ ಹೊಸ